ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 131ನೇ episodeನಲ್ಲಿ ಸಂಗೀತಗಾರರ ಕೊಡುಗೆಗಳು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಜೈದೇವ್ ಕವಿ ಅವರು ಬರೆದಂಥ ಗೀತ್ ಗೋವಿಂದ ಕಾವ್ಯದ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ತಂದೆ ಬೋಸ್ದೇವ್, ತಾಯಿ ರಮಾದೇವಿ. ಇವರ ಪುತ್ರನಾಗಿ ಜೈದೇವ್ ಕವಿ ಒಡಿಶಾ ಅಥವಾ ಒರಿಸ್ಸಾದ ಕೆಂದುಳಿ ಶಾಸನ ಎಂಬ ಊರಲ್ಲಿ ಅವರು ಜನ್ಮ ತಾಳಿದರು. ಜೈದೇವ್ ಕವಿ ಅವರ ಹೆಂಡತಿ ಹೆಸರು ಪದ್ಮಾಭಾತಿ. ಪದ್ಮಾಭಾತಿ, ಪದ್ಮಾವತಿ ಅಲ್ಲ, ಪದ್ಮಾಭಾತಿ ಎಂಬುದು ನಮ್ಮ ಜೈದೇವ್ ಕವಿಯ ಹೆಂಡತಿ ಹೆಸರು. ಯಾರ ಮನುಷ್ಯನಲ್ಲಿ ಸುಂದರ ಮತ್ತು ಮಧುರ ಭಾವನೆಗಳು ಇರ್ತಾವೋ ಅವರು ಸಾಮಾನ್ಯವಾಗಿ ಕವಿಗಳಾಗ್ತಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಜಯದೇವನ ಮನಸ್ಸಿನಲ್ಲಿ ಸುಂದರ ಮತ್ತು ಮಧುರ ಭಾವನೆಗಳು ಇರುವುದರಿಂದಲೇ ಆತನಿಗೆ ಜಯದೇವ್ ಕವಿ ಅಂತ ಹೇಳಿ ಕರೀತಿದ್ರು. ಅದರಿಂದನೇ ಫೇಮಸ್ ಆಗಿದ್ದರು. ಜಯದೇವ್ ಜಯದೇವ್ ಅಂತಂದರೆ ಅವನ ಐಡೆಂಟಿಫಿಕೇಷನ್ ಯಾರಿಗೂ ಗೊತ್ತಾಗೋದಿಲ್ಲ ಸಂಗೀತ ಜಗತ್ತಿನಲ್ಲಿ. ಆದರೆ ಜಯದೇವ್ ಕವಿ ಅಂದ್ಕೊಳ್ಳಿ ಎಲ್ಲರಿಗೂ ಸಾಮಾನ್ಯವಾಗಿ ನಮ್ಮ ಜಯದೇವ್ ಕವಿಯ ವ್ಯಕ್ತಿತ್ವ ಏನೆಂಬುದು ನಮಗೆ ಗೊತ್ತಾಗ್ತದೆ. ಆ ಹಿನ್ನೆಲೆಯಲ್ಲಿ ಜಯದೇವ್ ಕವಿಯವರು 12ನೇ ಶತಮಾನದಲ್ಲಿ ಇದ್ದವರು. ಜಯದೇವ್ ಕವಿ ಒಬ್ಬ ಭಾರತೀಯ ಸಂಸ್ಕೃತ ಭಾಷೆಯ ಕವಿ ಮತ್ತು ಒಬ್ಬ ಸರ್ವಶ್ರೇಷ್ಠ ಸಂಗೀತಜ್ಞನೂ ಕೂಡ ಅವರು ಆಗಿದ್ದರು. ನಮ್ಮ ಜಯದೇವ್ ಕವಿ 12ನೇ ಶತಮಾನದಲ್ಲಿ ಇದ್ದಾಗ ನಾವು ಭಾರತದಲ್ಲಿ ಏನು ನಡೀತಿತ್ತು ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ. ಅವರಿದ್ದಂಥ ಅಟ್ಮಾಸ್ಫಿಯರ್ ಹೆಂಗಿತ್ತು ಅನ್ನೋದು ಕೂಡ ನಾವು ಅಭ್ಯಾಸ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜಯದೇವ್ ಕವಿ ಏನು 12ನೇ ಶತಮಾನದಾಗ ಇದ್ದರು, ಆವಾಗ ಭಾರತದಲ್ಲಿ ಒಂದು ಕಡೆ ಶಾಸ್ತ್ರೀಯ ಸಂಗೀತ ನಡೆದಿತ್ತು, ಆನ್ the other side ಏನಪ್ಪ ಭಕ್ತಿ ಸಂಗೀತ ಕೂಡ ನಡೆದಿತ್ತು. ಅಂದರೆ ಜಯದೇವನ ಕಾಲದಲ್ಲಿ ಶಾಸ್ತ್ರೀಯ ಸಂಗೀತವೂ ಅದ ಮತ್ತು ಭಕ್ತಿ ಸಂಗೀತವೂ ಕೂಡ ಅದ. ಎರಡು ಸಂಗೀತಗಳು ಏಕಕಾಲಕ್ಕೆ ಅವನ ಟೈಮ್ದಲ್ಲಿ ಇದ್ದವು. ಆ ಹಿನ್ನೆಲೆ ಒಳಗೆ ಆತ ಏನು ಮಾಡಿದಪ್ಪ ಅಂತಂದರೆ ಗೀತ್ ಗೋವಿಂದ ಅನ್ನುವಂಥ ಒಂದು ಮಹಾಕಾವ್ಯವನ್ನು ರಚನೆ ಮಾಡಿದರು. ಗೀತ್ ಗೋವಿಂದ ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಜಯದೇವ್ ಕವಿ ಬರೆದಂಥ ಗೀತ್ ಗೋವಿಂದ ಕಾವ್ಯ ನೋಡ್ರಿ, ಆ ಪ್ರೇಮ ಕವನ ಸಂಕಲನದಲ್ಲಿ ಬರುತ್ತದೆ ಗೀತ್ ಗೋವಿಂದ. ಆಮೇಲೆ ಇನ್ನು ಗೀತ್ ಗೋವಿಂದ ಒಳಗಿರುವಂಥ ಸಬ್ಜೆಕ್ಟ್ ಮ್ಯಾಟ್ರ್ ಏನಪ್ಪ ಅಂತಂದರೆ, ಗೀತ್ ಗೋವಿಂದ ಕಾವ್ಯದಲ್ಲಿ ವೃಂದಾವನ ಅಥವಾ ಬೃಂದಾವನ, ವೃಂದಾವನ ಅನ್ರಿ ಅಥವಾ ಬೃಂದಾವನರ ಅನ್ರಿ, ಸರಿನಾ? ಆಮೇಲೆ ಗೀತ್ ಗೋವಿಂದ ಕಾವ್ಯದಲ್ಲಿ ವೃಂದಾವನ ಅಥವಾ ಬೃಂದಾವನ ಕೃಷ್ಣ ಮತ್ತು ರಾಧೆ ಮತ್ತು ಗೋಪಿಯರ ಪ್ರೇಮ ಸಂಬಂಧಗಳನ್ನು ವರ್ಣಿಸ್ತದೆ ಈ ಮಹಾಕಾವ್ಯ. ಈ ಕಾವ್ಯವು ಹಿಂದೂ ಧರ್ಮದ ಭಕ್ತಿ ಪಂಥದ ಬೆಳವಣಿಗೆಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ.
ಗೀತ್ ಗೋವಿಂದ ಕಾವ್ಯದಲ್ಲಿ, ಗೀತ್ ಗೋವಿಂದ ಕಾವ್ಯ ಓದಿದ ಕೂಡಲೇ ನಮ್ಗೆ ಏನು ಗೊತ್ತಾಗ್ತದಂದರೆ, ಕೃಷ್ಣನೇ ಹೀರೋ. ಆ ಇದ್ರೊಳಗೆ ಪದ್ಯದಲ್ಲಿ Krishna hero, Radha heroine. Krishna hero, Radha heroine ಆಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾರೆ. ಮತ್ತು ಕೃಷ್ಣ ಮತ್ತು ರಾಧಾಳ ಮಧುರ ಮತ್ತು ಶಾಶ್ವತ ಪ್ರೇಮದ ಬಗ್ಗೆ ವರ್ಣಿಸುತ್ತದೆ ಈ ಗೀತ್ ಗೋವಿಂದ. ಗೀತ್ ಗೋವಿಂದ ಕಾವ್ಯ ಸಂಪೂರ್ಣವಾಗಿ ಪ್ರೇಮಮಯವಾಗಿದೆ, ಪ್ರೇಮಮಯವಾಗಿದೆ. ಅಂದರೆ ಆ ಕಾವ್ಯನ ಓದಿದ್ರೆ ಅದೇನು ನಮಗೇನು ಗೊತ್ತಾಗ್ತದಪ್ಪ ಅಂತಂದರೆ, ನಮ್ಮ ಏನು ಸಂಪೂರ್ಣ ಪ್ರೇಮಮಯವಾಗಿದೆ ಅನ್ನುವಂಥ ಮಾತು ಕೂಡ ನಮಗೆ ಗೊತ್ತಾಗ್ತದೆ. ಗೀತ್ ಗೋವಿಂದ ಕಾವ್ಯದಲ್ಲಿ ಕೃಷ್ಣನಿಗಿಂತ ಸರ್ವಶ್ರೇಷ್ಠಳು ನಮ್ಮ ರಾಧೆ ಅನ್ನೋದು ಕೂಡ ಇದರಲ್ಲಿ ವರ್ಣನೆಯನ್ನು ನಾವು ಕಾಣ್ತಾ ಇದ್ದೇವೆ. ಗೀತ್ ಗೋವಿಂದ ಕಾವ್ಯದಲ್ಲಿ ಶೃಂಗಾರ ರಸಕ್ಕೆ ಪ್ರಾಧಾನ್ಯತೆ ಇದೆ, ಪ್ರಮುಖ ಸ್ಥಾನದಲ್ಲಿ ಇದೆ. ಶ್ರೀಕೃಷ್ಣನ ಲೀಲೆಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ವಿಸ್ತಾರವಾಗಿ ಈ ಕಾವ್ಯದಲ್ಲಿ ವರ್ಣಿಸಿದ್ದಾರೆ. ಇವತ್ತಿಗೂ ಕೂಡ ಅನೇಕ ಗಾಯಕರು ರಾಧಾಕೃಷ್ಣರ ಪ್ರೇಮ ಸಂಬಂಧದ ಇರುವಂಥ ಪ್ರಬಂಧಗಳನ್ನು ಸ್ವರ, ತಾಳ, ಲಯ, ಅದರಲ್ಲಿ ಸಂಗೀತದ ಮುಖಾಂತರ ಅಳವಡಿಸಿ ಇವತ್ತಿಗೂ ರೇಡಿಯೋ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಪ್ರಸಾರ ಆಗ್ತಾ ಇದೆ. ಇವತ್ತಿಗೂ ನಾವು ಈ ಗೀತ ಗೋವಿಂದದ ಹಾಡುಗಳನ್ನೇ ನಾವು ರೇಡಿಯೋದಲ್ಲಿ ಕೇಳ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಜಯದೇವ ಕವಿ 12ನೇ ಶತಮಾನದಾಗ ಪ್ರಥಮ ಬಾರಿಗೆ ರಾಧಾ ಎಂಬ ಹೊಸ ಹೆಸರನ್ನು ನಾಮಕರಣ ಮಾಡಿದನು. ಗೀತ್ ಗೋವಿಂದ ಕಾವ್ಯದಲ್ಲಿ ನೋಡ್ರಿ, ಗೀತ್ ಗೋವಿಂದ ಕಾವ್ಯದಲ್ಲಿ Radha has been treated as a mistress. Radha has been treated as a mistress and not as a wife of Lord Krishna. ಅಂದರೆ ರಾಧೆಯನ್ನು ಕೃಷ್ಣನ ಪ್ರೇಯಸಿಯಾಗಿ ಬಣ್ಣಿಸಿದ್ದಾರೆ ಹೊರತು ಕೃಷ್ಣನ ಹೆಂಡತಿ ಅಂಥೇಳಿ ಅದರಲ್ಲಿ ಬರೆದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಆ ಕೃಷ್ಣ ಮತ್ತು ರಾಧೆಯರು ಇಬ್ಬರು ಏನಪ್ಪ ಅಂತಾರೆ, ಇಬ್ಬರು ಪ್ರೇಮಿಗಳು. ಕೃಷ್ಣನು ರಾಧೆ ಮೇಲೆ ಇಟ್ಟಿರುವಂಥ ಪ್ರೀತಿ ಪ್ರೇಮವು ಈ ಗೀತ್ ಗೋವಿಂದದಲ್ಲಿ ಎದ್ದು ಕಾಣುತ್ತದೆ. ನೋಡ್ರಿ, ಇನ್ನು ಒಂದೆರಡು ಮಾತು ಹೇಳಬೇಕು ಅಂತಂದರೆ, ರಾಧಾ ವಿವಾಹವಾದಂಥ ಹೆಣ್ಮಗಳು, ಮದುವೆ ಆದಂಥ ಹೆಣ್ಮಗಳು ಆಕಿ. ಅವಳು ಗಂಡನಿಗೆ ಊಟ ಬಡಿಸುವ ಹೊತ್ನಾಗ ಗಂಡನಿಗೆ ಊಟ ಬಡಿಸೋ ಹೊತ್ನ್ಯಾಗ ಕೃಷ್ಣನ ಕೊಳಲಿನ ಮಧುರ ಧ್ವನಿ ಅಥವಾ ನಾದ ಅವಳ ಕಿವಿ ಮೇಲೆ ಬಿದ್ದು ಕೂಡಲೇ ಅವಳು ಗಂಡನಿಗೆ ಊಟ ಬಡಿಸೋದನ್ನು ಬಿಟ್ಟು ಕೃಷ್ಣನ ಕಡೆ ಓಡಿ ಹೋದಳು. ಅಂದ್ರೆ ಕೃಷ್ಣನ ಬಗ್ಗೆ ರಾಧೆ ಎಷ್ಟು ಪ್ರೀತಿ ಮಾಡ್ತಿರ್ಬೇಕು ಎಂಬುದು ನಮಗೆ ಗೊತ್ತಾಗ್ತದೆ. ಕೃಷ್ಣ ಮತ್ತು ರಾಧೆ ಇಬ್ಬರು ಪ್ರೇಮಿಗಳೆಂಬುದು ಇದರ ಮೇಲೆ ನಮಗೆ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಗೀತ್ ಗೋವಿಂದ ಕಾವ್ಯ ಪ್ರಭಾವ ಹೆಂಗೈತಿಪ್ಪ ಅಂತಂದರೆ, ಒಡಿಶಾ ಊರೊಳಗೆ ಅಲ್ಲಿ ಜನ ಹೆಂಗದಾರಪ್ಪ ಅಂದರೆ, ಒಡಿಶಾದಲ್ಲಿ ಇರುವಂಥ ಪ್ರೇಮಿಗಳು ಅಥವಾ ಒಡಿಶಾ ನೋಡಲಿಕ್ಕೆ ಬಂದಂಥ ಪ್ರವಾಸಿಗರು ಕೂಡ ಆ ಕೃಷ್ಣ ಮತ್ತು ರಾಧೆ ಅವರ ಹೆಂಗೊಂದು ಪ್ರೇಮದಲ್ಲಿ ಇದ್ದರು, ಹಂಗೆ ನಮ್ಮ ಜೀವನವೂ ಕೂಡ ಆಗಬೇಕು ಅಂಥೇಳಿ ಅಲ್ಲಿ ಏನು ಶಪಥ ಮಾಡಿದರು ಅಥವಾ ಪ್ರತಿಜ್ಞೆ ಮಾಡಿದರು ಅನ್ನುವಂಥ ಮಾತು ಕೂಡ ಬರ್ತದೆ. ಆ ಒಂದು ಹಿನ್ನೆಲೆ ಒಳಗೆ ಇನ್ನೊಂದು ಹೇಳಬೇಕು ಅಂತಂದರೆ, ಗೀತ್ ಗೋವಿಂದ ಕಾವ್ಯವನ್ನು ರಾಗ, ತಾಳ, ಸ್ವರದಲ್ಲಿ ಕೇಳುತ್ತಾ ಕುಳಿತರೆ ಗೀತ್ ಗೋವಿಂದ ಶಬ್ದಗಳು, ಶಬ್ದದಿಂದ ರಾಗ, ರಾಗದಿಂದ ತಾಳ, ತಾಳದಿಂದ ಸ್ವರಗಳು, ಒಟ್ಟಾರೆ ಆ ಸಂಗೀತವನ್ನು ಕೇಳುತ್ತಾ ಕುಳಿತರೆ 80ರಿಂದ 90 ವಯಸ್ಸಾದಂಥ ಮುದುಕರಿಗೂ ಕೂಡ ಅವರಿಗೆ ಏನಪ್ಪ ಅಂತಂದು ತಾರುಣ್ಯ, ಯೌವನ, ತಮ್ಮ ಹಳೆ ದಿನಗಳು ಕೂಡ ನೆನಪಾಗ್ತದೆ ಅನ್ನುವಂಥ ಮಾತು ಗೀತ್ ಗೋವಿಂದ ಮುಖಾಂತರ ಓದೋದ್ರಿಂದ ನಮ್ಗೆ ಗೊತ್ತಾಗ್ತದೆ. ಅಂತಹ ಪ್ರಭಾವ ಗೀತ್ ಗೋವಿಂದ ಕಾವ್ಯದಲ್ಲಿ ಇದೆ. ಆದ್ದರಿಂದ ಗೀತ್ ಗೋವಿಂದ ಕಾವ್ಯದಲ್ಲಿ ಕೃಷ್ಣ ಮತ್ತು ರಾಧಾಳ ಪ್ರೇಮ ಹೆಂಗೈತಪ್ಪ ಅಂದರೆ ಆತ್ಮ ಮತ್ತು ಪರಮಾತ್ಮನ ಅನುಬಂಧವಿದ್ದಂತೆ ಇದೆ, ಅನುಬಂಧವಿದ್ದಂತೆ ಇದೆ. ಆದ್ದರಿಂದ ಗೀತ್ ಗೋವಿಂದ ಕಾವ್ಯ ಬಹಳ ಜನಪ್ರಿಯ ಹಾಗೂ ಪ್ರಸಿದ್ಧಿಯನ್ನು ಪಡೆದಿದೆ ಅಂತ ಹೇಳ್ತಾ ನಾನು ಮುಂದಿನ episode ಹೋಗ್ತೀನಿ. ಅಲ್ಲಿವರೆಗೆ ಅನಂತ ಧನ್ಯವಾದಗಳು. Thank you.